ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಹತ್ರ ಜೀವ ಖುಷಿಯಿಂದ ನಿಜಕ್ಕೂ ಅಮ್ಮ ಬರೋದಕ್ಕೆ ಒಪ್ಕೊಂಡ್ರ ಅಂತಾನೆ. ಹ್ಞೂ ಜೀವ, ಅಷ್ಟೇ ಅಲ್ಲ, ನನಗೆ ಕೋಸಂಬರಿ ಬೇಕು, ಅಕ್ಕಿ ಪಾಯಸ ಬೇಕು, ಬೇಳೆ ತವೆ ಬೇಕು ಅಂತ ಆರ್ಡ್ರ್ ಮಾಡಿದರು ಅಂತಾಳೆ ರಚನಾ. ರಚನಾ, ಇದು ಕನಸಲ್ಲ ತಾನೆ, ಒಂದು ಸಲ ಚಿವುಟು ಅಂತಾನೆ ಜೀವ. ರಚನಾ ಚಿವುಟ್ತಾಳೆ. ನಿಜಾನೇ ಇದು ರಚನಾ, ಅಮ್ಮ ಬರ್ತಾರಂತೆ, ನಮ್ಮ ಅಮ್ಮ ಬರ್ತಾರಂತೆ ಅಂತ ಸಡನ್ನಾಗಿ ಡಲ್ ಆಗ್ತಾನೆ ಜೀವ. ಜೀವ, ಯಾಕೆ ಸಡನ್ನಾಗಿ ಡಲ್ ಆಗ್ತಿದ್ಯಾ ಅಂತಾಳೆ ರಚನಾ. ಅಮ್ಮ ಬರ್ತಾರೆ ಅಂತಿದ್ಯಾ, ಅವ್ರು ಬಂದು ನನ್ನ ನೋಡಿ ಏನಾದರೂ ಗಲಾಟೆ ಮಾಡಿದರೆ ಅಂತಾನೆ ಜೀವ. ಹಾಗೆಲ್ಲ ಏನೂ ಆಗಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತಾಳೆ ರಚನಾ. ಹೇಗೆ ರಚು ಅಂತಾನೆ ಜೀವ. ಇಷ್ಟು ದಿನ ಅವ್ರು ನನ್ನ ನೋಡಿದ್ರೇ ಹೆದರ್ಕೊಂಡು ಕಿರ್ಚಾಡ್ತಿದ್ರು, ಬಟ್ ಇವಾಗ ನನಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಜೀವ. ಇದರಿಂದ ಏನು ಗೊತ್ತಾಗ್ತಿದೆ, ಅವರಿಗೆ ನಮ್ಮ ಮೇಲಿರೋ ಮನಸ್ಸು ದೂರ ಆಗ್ತಿದೆ ಅಂತ ತಾನೇ. ನೋಡ್ತಾ ಇರಿ, ಎಲ್ಲನೂ ನಾವು ಅಂದ್ಕೊಂಡ ಹಾಗೆ ನಡೆಯುತ್ತೆ. ಇವತ್ತಿನ ಹಬ್ಬ ನಮ್ಮ ಪಾಲಿಗೆ, ಅತ್ತೆ ಪಾಲಿಗೆ ಒಂಥರ ಟೆಸ್ಟ್ ಇದ್ದಂಗೆ ಅಂತಾಳೆ ರಚನಾ. ಟೆಸ್ಟಾ ಅಂತಾನೆ ಜೀವ. ಅವರೇನಾದರೂ ಇವತ್ತು ಎಲ್ಲರ ಮಧ್ಯೆ ನಾರ್ಮಲಾಗಿ ನಮ್ಮ ಜೊತೆ ಬಂದಿದ್ದು ಅಂದ್ಕೊಳ್ಳಿ, ನಾವು ಆರಾಮಾಗಿ ಅವರನ್ನು ಇವತ್ತು ಕತ್ಲೆ ಕೋಣೆಯಿಂದ ಕರ್ಕೊಂಡು ಬಂದುಬಿಡ್ಬೋದು ಜೀವ, ಇದೊಂದು ದೊಡ್ಡ ಅವಕಾಶ ನಮಗೆ ಅಂತಾಳೆ ರಚನಾ. ಮತ್ತೇನಾಯಿತು ಅಂತಾಳೆ ರಚನಾ. ಅಲ್ಲ, ಮನೆಯವರೆಲ್ಲ ಒಪ್ತಾರೆ ಇದನ್ನು ಅಂತಾನೆ ಜೀವ. ಅತ್ತೆನೇ ಒಪ್ಪಿದ ಮೇಲೆ ಇವರದೆಲ್ಲ ಒಪ್ಪಿಗೆ ಕಟ್ಕೊಂಡು ನಮಗೇನು ಅಂತಾಳೆ ರಚನಾ. ಹಾಗಲ್ಲ ರಚನಾ, ಇಷ್ಟು ವರ್ಷ ಅಮ್ಮನ ಇವರೇ ತಾನೇ ನೋಡ್ಕೊಂಡಿರೋದು, ಒಂದು ಮಾತು ಹೇಳಿದೆ ಅಂತ ಜೀವ ಅಂದಾಗ, ಇವಾಗಲೇ ಹಬ್ಬದ ತಯಾರಿ ಮಾಡ್ಕೋತಾ ಮನೆಯವರನ್ನೆಲ್ಲ ಅತ್ತೆನೂ ಬರಲಿ ಅಂತ ಕೇಳ್ಕೊಳ್ಳೋಣ ಅಂತಾಳೆ ರಚನಾ. ಈಚೆ ಕೆಳಗಡೆ ಹಾಲ್ನಲ್ಲಿ ದೇವರನ್ನ ಇಟ್ಟು ಎಲ್ಲ ಅಲಂಕಾರನೂ ಮಾಡ್ತಿರ್ತಾರೆ. ಜೀವ ಬಂದು ಖುಷಿಯಿಂದ ನೋಡ್ತಾನೆ. ಎಲ್ಲರೂ ಒಂದು ನಿಮಿಷ ಬನ್ನಿ ಇಲ್ಲಿ ಅಂತ ಜೀವ ಕರೀತಾನೆ. ರಾಣ ಬಂದು ಬರ್ತಾ ಬರ್ತಾ ಮೀಟಿಂಗ್ಗಳು ಜಾಸ್ತಿ ಆಗ್ತಿದೆ ಈ ಮನೇಲಿ ಅಂತಾನೆ. ಮಾಡೋಕೆ ಯಾರಿಗಾದರೂ ಕೆಲಸ ಇದ್ದರೆ ತಾನೆ, ಹಾಂ ಹ್ಞೂ ಅಂದರೆ ಸಾಕು, ಪರಡಿಗಳನ್ನು ನಿಲ್ಲಿಸ್ದಂಗೆ ನಿಲ್ಲಿಸ್ತಾರೆ, ಫಸ್ಟ್ ಪೂಜೆ ಆದರೂ ಮಾಡಿ ಅಂತಾನೆ ಕಪಿಲ್. ಏಯ್ ಸ್ವಲ್ಪ ಸುಮ್ಮನೆ ಇರಪ್ಪ ಸಂಜೀವ, ಯಾವ ವಿಷಯಕ್ಕೆ ಕರೆದಿರೋದು ಅಂತಾರೆ ಈಶ್ವರ್ಚಂದ್ರ. ಅದನ್ನು ರಚನಾ ಹೇಳ್ತಾರೆ ಅಂತಾನೆ ಜೀವ. ಯಾಕಪ್ಪ ನಿನಗೆ ಬಾಯಿ ಇಲ್ವಾ ಅಂತಾರೆ ಭಾಮಿನಿ. ಬಾಯಿ ನಿಮಗಿಂತ ದೊಡ್ಡದಾಗೆ ಇದೆ, ಅವನಿಗೆ ಬೇಡ ಅಂತ ಸುಮ್ಮನೆ ಇದ್ದಾನೆ ಅಷ್ಟೇ ಅಂತಾನೆ ಬಾಲ. ನಾನು ಈ ಮನೆಗೆ ಸೊಸೆಯಾಗಿ ಬಂದಮೇಲೆ ನಾನು ಆಚರಣೆ ಮಾಡ್ತಿರೋ ಮೊದಲನೇ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇದು ಅಂತಾಳೆ ರಚನಾ. ಅದಕ್ಕೆ ಅಂತಾರೆ ಕನಕಾಂಬರಿ. ಪದ್ಮಜ ಅತ್ತೆ ಈ ಪೂಜೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಆಸೆ ಪಡ್ತಿದ್ದೀನಿ ಅಂತಾಳೆ ರಚನಾ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಅತ್ತಿಗೆ ಏನು ಹೇಳ್ತಿದ್ದೀರಾ ನೀವು, ದೊಡ್ಡಮ್ಮ ಪೂಜೆಗೆ ಬರೋದಾ ಅಂತಾಳೆ ದೇವಿ. ಯಾಕೆ ಬಂದರೆ ಏನು ತಪ್ಪು ಅಂತಾನೆ ಜೀವ. ತಪ್ಪು ಒಪ್ಪಿನ ಪ್ರಶ್ನೆ ಅಲ್ಲ ಸಂಜೀವ, ಅಕ್ಕಂಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತಾರೆ ಕನಕಾಂಬರಿ. ಯಾತಕ್ಕೆ ಇಷ್ಟ ಆಗಲ್ಲ, ಅಜ್ಜಿ ಬಂದರೆ ಚೆನ್ನಾಗಿರುತ್ತೆ ಅಂತಾಳೆ ಕೃಷ್ಣ. ಕಂದಮ್ಮ, ಇದು ನಿನಗೆ ಅರ್ಥ ಆಗೋ ಇರೋ ಆಗದೇ ಇರೋ ವಿಷಯ. ಅತ್ತಿಗೆ ದೊಡ್ಡಮ್ಮಂಗೆ ಹುಷಾರಿಲ್ಲ ಅನ್ನೋದು ನಾನು ಆಲ್ರೆಡಿ ನಿಮಗೆ ಸುಮಾರು ಸಲ ಹೇಳಿದ್ದೀನಿ. ಅವರಿಗೆ ಜನಗಳನ್ನ ಕಂಡ್ರೆ ಭಯ ಆಗುತ್ತೆ. ಅವರಿಗೆ ಯಾಕೆ ಆ ಥರ ಆಗುತ್ತೋ ನನಗೆ ಗೊತ್ತಿಲ್ಲ. ಆದರೆ ಕಳೆದ ಎಂಟು ವರ್ಷಗಳಿಂದ ನಾವು ಯಾವುದೇ ಹಬ್ಬಕ್ಕಾಗಲಿ ಪೂಜೆಗಾಗಲಿ ಕರೆದ್ರೆ ಅವ್ರು ಯಾವತ್ತೂ ಆಚೆ ಬಂದಿಲ್ಲ ಅಂತಾಳೆ ದೇವಿ. ಅವರನ್ನು ಹಾಗೆ ಬಿಟ್ಟಿರೋದೇ ತಪ್ಪು. An idle mind is devil workshop ಅಂತ ಮಾತೇ ಇದೆ ಅಂತಾಳೆ ರಚನಾ. ನೂರಕ್ಕೆ ನೂರು ಸತ್ಯವಾದ ಮಾತು. ನಾನು ಅದೆಷ್ಟೋ ಸಲ ಇವರಿಗೆ ಹೇಳಿದ್ದೀನಿ, ಅತ್ತಿಗೆನ ಹಾಗೆ ಕತ್ಲೆ ಕೋಣೆಯಲ್ಲಿ ಹಾ ಕೂಡಿ ಹಾಕಬೇಡಿ, ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಅಂತಾರೆ ಈಶ್ವರ್ಚಂದ್ರ. ನೀವೇನೋ ಹೇಳೋದು ನೋಡಿದರೆ ನಾವೇನೋ ಅವರನ್ನು ಜೈಲಲ್ಲಿ ಕಟ್ಟಾಕಿದ್ದೀವಿ ಅನ್ನೋ ಥರ ಹೇಳ್ತಿದ್ದೀರಲ್ಲ. ಜನ್ ರನ್ನ ನೋಡಿದರೆ ಅವ್ರು ಹೇಗೇಗೋ ಆಡ್ತಾರೆ, ಅದು ಅವರಿಗೆ ಹಿಂಸೆ, ನಮಗೂ ಹಿಂಸೆ ಅಂತಾನೆ. ಅದು ಅವರನ್ನು ಹಾಗೆ ಇಟ್ಟಿರೋದು ಅಂತಾರೆ ಭಾಮಿನಿ. ಇನ್ನೂ ಎಷ್ಟು ವರ್ಷ ಅವ್ರು ಹೀಗೆ ಇರಬೇಕು ಅಂತಾನೆ ಜೀವ. ಸಂಜೀವ ಸರಿ ಹೋಗೋ ತನಕ ಇರಲೇಬೇಕು ಅಂತಾರೆ ಕನಕಾಂಬರಿ. ಎಂಟು ವರ್ಷದಿಂದ ಟ್ರೀಟ್ಮೆಂಟ್ ನಡೀತಿದೆ ತಾನೆ, ಇನ್ನೂ ಯಾಕೆ ಸರಿ ಹೋಗಿಲ್ಲ ಅಂತಾಳೆ ರಚನಾ. ಅತ್ತಿಗೆ ಫಿಸಿಕಲ್ ಪ್ರಾಬ್ಲಮ್ ಆದರೆ ಬೇಗ ಗುಣ ಆಗ್ತಾರೆ, ಅವರಿಗೆ ಆಗಿರೋದು ಮೆಂಟಲ್ ಪ್ರಾಬ್ಲಮ್, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಾಳೆ ದೇವಿ. ಕೋಮಕ್ಕೆ ಹೋದವರು ರಿಕವರಿ ಆಗೋಕ್ಕೆ ವರ್ಷಗಳೇ ಹಿಡಿಯುತ್ತಂತೆ. ಹಾಗಂತ ಮಾತ್ರೆ ಕೊಡ್ತಿದ್ದೀರಲ್ಲ, ಯಾಕೆ ರಿಕವರಿ ಆಗ್ತಿಲ್ಲ ಅಂತ ಕೇಳಿದರೆ ಹೇಗೆ ಮೂರ್ಖತನ ಆಗುತ್ತೋ ಹಾಗೆ ನಿಮ್ಮ ಪ್ರಶ್ನೆನೂ ಮೂರ್ಖತನ ಆಗಿದೆ ಅಂತಾನೆ ಕಪಿಲ್. ಅತ್ತೆ ಏನು ನೀವು ಹೇಳೋ ಥರ ಕೋಮಕ್ಕೆ ಹೋಗಿಲ್ಲ ಅಂತಾನೆ ಬಾಲ. ಉದಾಹರಣೆಗೆ ಹೇಳಿದ್ದು ಅಂತಾನೆ ಕಪಿಲ್. ಸರಿ ಸರಿ, ನಿಮ್ಗಳ ಪ್ರಕಾರನೇ ಬರ್ತೀನಿ. ಈ ಮಾತ್ರೆ ಮದ್ದು ತಗೊಂಡವರು ಒಂದೇ ಕಡೆ ಒಬ್ಬರೇ ಕೂತ್ರೆ ಅವ್ರ ಮಾನಸಿಕ ಸ್ಥಿತಿ ಸರಿ ಹೋಗುತ್ತಾ ಅಂತಾಳೆ ರಚನಾ. ಮುಚ್ಚಿದ ಬಾಗಿಲಿನ ಹಿಂದೆ ಅವರು ಒಬ್ಬರೇ ಕೂತ್ಕೊಂಡು ಗೋಡೆಗಳ ಥರ ಜೊತೆ ಮಾತಾಡ್ತಾರಾ ಅಂತಾನೆ ಜೀವ. ಮಾನಸಿಕವಾಗಿ ಯಾರಾಗಿ ಯಾರಾದರೂ ಕುಗ್ಗಿ ಹೋದಾಗ ನಾವು ನಿಮ್ಮ ಜೊತೆ ಇದ್ದೀವಿ, ಧೈರ್ಯವಾಗಿರಿ ಅಂದರೆ ಅವರು ಆದಷ್ಟು ಬೇಗ ಚೇತರಿಸ್ಕೋತಾರೆ. ಅದನ್ನು ಬಿಟ್ಟು ಒಂಟಿಯಾಗಿ ಕೂಡ ಹಾಕಿದರೆ ಅವ್ರ ಪರಿಸ್ಥಿತಿ ಬಿಗಡಾಯಿಸುತ್ತೆ. ಇದನ್ನೇ ಸೈಕಾಲಜಿ ಅನ್ನೋದು ಅಂತಾರೆ ಈಶ್ವರಚಂದ್ರ. ನೀವು ಯಾವಾಗ ಸೈಕಾಲಜಿ ಓದಿದ್ರಿ ಅಂತಾರೆ ಭಾಮಿನಿ. ಅತ್ತೆ ಖಾರದ ಪುಡಿ ಕಣ್ಣಿಗೆ ಬಂದು ಬಿದ್ದರೆ ಉರಿಯುತ್ತೆ ಅನ್ನೋದು ಕಾಮನ್ ಸೆನ್ಸ್. ಮಾವ ನೀವು ಹೇಳೋ ಮಾತು ಸರಿಯಾಗೇ ಇದೆ. ಅತ್ತೆ ಕತ್ಲೆ ರೂಮಿಂದ ಹೊರಗೆ ಬಂದ್ರೇ ಸರಿ ಹೋಗ್ತಾರೆ ಅಂತ ನನಗನ್ನಿಸ್ತಿದೆ ಅಂತಾನೆ ಬಾಲ. ಇಷ್ಟಕ್ಕೂ ಮನೆ ಯಜಮಾನ್ತಿನೇ ಇಲ್ಲದೆ ಅದು ಎಂಥ ಪೂಜೆ ಮಾಡೋದು ನಾವು, ಅತ್ತೆ ಪೂಜೆಗೆ ಬರಬೇಕು ಅಂತಾಳೆ ರಚನಾ. ಹೌದು ಅಂತಾನೆ ಜೀವ. ಎಸ್ ಅಂತಾಳೆ ಕೃಷ್ಣ. ನಾನಿದನ್ನು ಒಪ್ಪಲ್ಲ ಅಂತಾರೆ ಕನಕಾಂಬರಿ. ಅತ್ತಿಗೆ ಪ್ಲೀಸ್ ದಯವಿಟ್ಟು ನಾನು ಹೇಳೋದನ್ನು ಕೇಳಿ, ದೊಡ್ಡಮ್ಮಗೆ ನಿಜವಾಗ್ಲೂ ಹುಷಾರಿಲ್ಲ. ಸರಿ ದೊಡ್ಡಮ್ಮ ಬಂದರು ಅಂತಲೇ ಇಟ್ಕೊಳ್ಳಿ, ಸಂಜೀವಣ್ಣನ ನೋಡಿ ಅವರು ಕೋಪ ಮಾಡಿಕೊಂಡು ಗಲಾಟೆ ಗಲಾಟೆ ಮಾಡಿಕೊಂಡ್ರೆ ಹಬ್ಬದ ದಿನ ಅದು ಚೆನ್ನಾಗಿರತ್ತಾ ಅಂತಾಳೆ ದೇವಿ. ಕೋಪ ಮಾಡ್ಕೊಳ್ಳಿ, ಇಲ್ಲ ಎರಡು ಏಟು ಹೊಡಿಲಿ, ನನಗೆ ಅದೇ ಹಬ್ಬ, ಆದರೆ ಅವ್ರು ಬರಲಿ ಅಂತಾನೆ ಜೀವ. ನೀವು ಹೇಳೋದು ನಾವು ಹೇಳೋದು ಕೇಳಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರಾ ಹೇಗೆ ಅಂತಾರೆ ಕನಕಾಂಬರಿ. ನಿಮ್ಮ ಈಗೋ ಫೀಲಿಂಗ್ಸ್ಗೆ ಅಕ್ಕ ಬಲಿಯಾಗಬೇಕಾ ಅಂತಾರೆ ಭಾಮಿನಿ. ಒಂದು ನಿಮಿಷ ನಾವು ವೋಟಿಂಗ್ ತಗೊಳ್ಳೋಣ, ಇವಾಗ ಪದ್ಮಜ ಅತ್ತಿಗೆ ಪೂಜೆಗೆ ಬರೋದು ಬೇಡ ಅನ್ನೋರೆಲ್ಲ ಕೈ ಮೇಲೆತ್ತಿ ಅಂತಾರೆ ಈಶ್ವರಚಂದ್ರ. ಆಗ ಕಪಿಲ್, ಕನಕಾಂಬರಿ, ದೇವಿ ಕೈ ಎತ್ತುತ್ತಾರೆ, ಹಾಗೆ ಭಾಮಿನಿನೂ ಕೈ ಎತ್ತುತ್ತಾರೆ. ಈಶ್ವರಚಂದ್ರ ಆಗ ನಾಲ್ಕು ವೋಟ್ ಬಿದ್ದಿದೆ, ಇವಾಗ ಅತ್ತಿಗೆ ಪೂಜೆಗೆ ಬರಲಿ ಅನ್ನೋರೆಲ್ಲ ಕೈ ಮೇಲೆತ್ತಿ ಅಂತಾರೆ. ಆಗ ಈ ರಚನಾ, ಜೀವ, ಬಾಲಕೃಷ್ಣ, ಈಶ್ವರಚಂದ್ರ ಕೈ ಎತ್ತುತ್ತಾರೆ. ಕೃಷ್ಣ ನೀನೇನು ಚಿಕ್ಕವಳು, ನಿನಗೆ ವೋಟಿಂಗ್ ರೈಟ್ಸ್ ಇಲ್ಲ ಅಂತಾರೆ ಭಾಮಿನಿ. ಆಗ ಕೃಷ್ಣ ಕೈ ಕೆಳಗೆ ಹಾಕ್ತಾಳೆ. ರಾಣ ನೀನು ಯಾರ ಪರ ಅಂತಾರೆ ಈಶ್ವರಚಂದ್ರ. ಇವಾಗ ನಿಮ್ಮಮ್ಮ ಪೂಜೆಗೆ ಬರಬೇಕಾ ಬೇಡವಾ, ಎರಡರಲ್ಲಿ ಒಂದು ಉತ್ತರನ ನೀನೇ ಹೇಳು ಅಂತಾರೆ. ಈಗ ರಾಣ ಕೈ ಮೇಲೆತ್ತಿ ಅಮ್ಮ ಪೂಜೆಗೆ ಬರಲಿ, ಅವರು ದೇವರಿಗೆ ಪೂಜೆ ಮಾಡೋದನ್ನು ನೋಡಿ ಬಹಳ ವರ್ಷಗಳೇ ಆಗೋಯ್ತು, ಅಟ್ಲೀಸ್ಟ್ ಕೃಷ್ಣ ಜನ್ಮಾಷ್ಟಮಿ ದಿನ ಆದರೂ ಅಮ್ಮ ಪೂಜೆ ಮಾಡೋದನ್ನು ನೋಡೋ ಭಾಗ್ಯ ಸಿಗಲಿ ನಮಗೆ, ಅಮ್ಮ ಬರಲಿ ಅಂತಾನೆ ರಾಣ. ದೇವಿ ಪೂಜೆ ಸಮಯಕ್ಕೆ ಅತ್ತಿಗೆನ ಕರ್ಕೊಂಡು ಬಾ ಅಮ್ಮ ಅಂತಾರೆ ಈಶ್ವರಚಂದ್ರ. ಈಚೆ ರೂಮಲ್ಲಿ ರಚನಾ ಜೀವ ನಂಬೋಕೆ ಸಾಧ್ಯ ಆಗದೆ ಇರೋದೆಲ್ಲ ನಡೀತಿದೆ ಈ ಮನೇಲಿ. ಅಲ್ಲ, ನಮ್ಮನ್ನು ನೋಡಿದ್ರೇ ಕೆಂಡಕಾರು ರಾಣ ನಮ್ಮ ಪರವಾಗಿ ವೋಟ್ ಮಾಡಿಬಿಟ್ರು, ಇದು ಒಂಥರ ಜಗತ್ತಿನ ಆರನೇ ಅಲ್ಲ ಎಂಟನೇ ಆಶ್ಚರ್ಯ ಅಂತ ಹೇಳ್ಬೋದು ಅಂತಾಳೆ ರಚನಾ. ನನಗೂ ಮೊದಲು ನಂಬೋಕ್ಕಾಗ್ತಿರ್ಲಿಲ್ಲ, ಆಮೇಲೆ ಯೋಚನೆ ಮಾಡಿದ್ದೆ, ಅವನು ಸಪೋರ್ಟ್ ಮಾಡಿದ್ದು ನಮಗಲ್ಲ ಅಮ್ಮಂಗೆ ಅಂತ ಗೊತ್ತಾಯಿತು ಅಂತಾನೆ ಜೀವ. ಬೇಬಿ, ತುಂಬ ಕನ್ಫ್ಯೂಸ್ ಆಗಿ ಮಾತಾಡ್ತಿದ್ಯಾ ನೀನು ಅಂತಾಳೆ ಕೃಷ್ಣ. ನನಗೂ ಅರ್ಥ ಆಗಿಲ್ಲ ಅಂತಾಳೆ ರಚನಾ. ಅಮ್ಮನ ನಾನು ಎಷ್ಟು ಪ್ರೀತಿ ಮಾಡ್ತೀನೋ ರಾಣನೂ ಅಷ್ಟೇ ಪ್ರೀತಿ ಮಾಡ್ತಾನೆ. ಪರ್ಸ್ನಲ್ಲಾಗಿ ರಾಣಂಗೆ ನನ್ನ ಕಂಡ್ರೆ ಆಗದೇ ಇರ್ಬೋದು, ಅದಕ್ಕೆ ಅದರದ್ದೇ ಆದ ಕಾರಣ ಇದೆ. ಅಮ್ಮ ಅಂತ ಬಂದಾಗ ಅವನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾವಿಬ್ಬರು ಬಯಸೋದು ಅಮ್ಮನ ಸಂತೋಷನೇ ಅಂತಾನೆ ಜೀವ. ಹೇಗೋ ಅಮ್ಮ ನಿಮ್ಮಿಬ್ಬರಿಗೂ ಕನೆಕ್ಷನ್ ಪಾಯಿಂಟ್ ಆಗಿದ್ದೀರಲ್ಲ, ಅಷ್ಟು ಸಾಕು, ಇದನ್ನು ಇಟ್ಕೊಂಡೆ ನಾವು ರಾಣ ಮನಸ್ಸನ್ನು ಬದಲಾಯಿಸೋ ಪ್ರಯತ್ನ ಮಾಡ್ಬೋದು ಅಂತಾಳೆ ರಚನಾ. ರಾಣ ಚಿಕ್ಕಪ್ಪ ನೋಡೋಕೆ ಮೇಲೆ tough, but he so sweet, ನಿಮಗೆ ಗೊತ್ತಿಲ್ಲ, ನನ್ನನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತಾಳೆ ಕೃಷ್ಣ. ರಚನಾ ಮುಂದೇನು ಅಂತಾನೆ ಜೀವ. ಗ್ರ್ಯಾಂಡ್ welcome ಜೀವ. ನಾನು ಫಸ್ಟ್ ಟೈಮ್ ಅತ್ತೆನ ನೋಡಿದ್ದು ಮಾವನವರ ಕಾರ್ಯಕ್ರಮದಲ್ಲಿ. ಕುಂಕುಮ ಇಲ್ಲದೆ ಬಳೆ ಇಲ್ಲದೆ ಅವರನ್ನು ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಆದರೆ ಅವರು ಇವತ್ತು ಬಿಚ್ಚೋಲೆ ಗೌರಮ್ಮನ ಥರ ಬರೋ ಹಾಗಿಲ್ಲ. ಕಲ್ಪತರು ಸಾಮ್ರಾಜ್ಯದ ರಾಜಮಾತೆಯವರು. ಅವ್ರ ಅಂತಸ್ತಿಗೆ ತಕ್ಕನಾಗಿ ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಮೈ ತುಂಬ ಒಡವೆನ ಹಾಕ್ಕೊಂಡು ಬಹಳ ಗಂಭೀರವಾಗಿ ಬರಬೇಕು ಅಂತಾಳೆ ರಚನಾ. ಕರೆಕ್ಟ್, ಅಮ್ಮ ಮಹಾರಾಣಿ ಥರನೇ ಬರಬೇಕು ಅಂತಾನೆ ಜೀವ. ಅದಕ್ಕೆ ಬೇಕಾಗಿರೋ ಡ್ರೆಸ್ಸು ಒಡವೆ ಇದನ್ನೆಲ್ಲ ಎಲ್ಲಿಂದ ತರೋದು ಅಂತಾಳೆ ಕೃಷ್ಣ. ಕೃಷ್ಣ, ನಿನ್ನ ಅಜ್ಜಿ ಅಂದರೆ ಸಾಮಾನ್ಯದವರ? ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ಹೆಂಡತಿ, ಅವ್ರ ಹತ್ರ ಇಲ್ಲದೇ ಇರೋ ಒಡವೆನ ವಸ್ತ್ರನ ನಾನು ದೇವಿ ಹತ್ರ ಕೇಳಿ ತಗೊಂಡು ಅವರನ್ನು ರೆಡಿ ಮಾಡ್ತೀನಿ ಅಂತಾಳೆ ರಚನಾ. ಈಚೆ ಕನಕಾಂಬರಿ ರಾಣ ಯಾಕೋ ನಮ್ಮ ವಿರುದ್ಧ ವೋಟ್ ಮಾಡಿದೆ ಅಂತಾರೆ. ಅವನನ್ನು ತುಳಿಯೋದಕ್ಕೆ ಅವರೆಲ್ಲ ಅಮ್ಮ ಪೂಜೆಗೆ ಬರಲಿ ಅಂತ ಅಷ್ಟೊಂದು ಫೈಟ್ ಮಾಡ್ತಿರ್ಬೇಕಾದ್ರೆ ನಾನು ಅವ್ರ ಮಗ ಆಗಿ ಬರೋದು ಬೇಡ ಅಂದರೆ ತಪ್ಪಾಗೋದಿಲ್ವಾ, ಅದಕ್ಕೆ ಬರಲಿ ಅಂತ ಹೇಳಿದೆ ಅಂತಾನೆ ರಾಣ. ಅಲ್ಲ ಅಣ್ಣ, ದೊಡ್ಡಮ್ಮ ಹೊರಗೆ ಬಂದು ಆ ಸಂಜೀವನ್ನ ಕ್ಷಮಿಸ್ಬಿಟ್ರೆ ಮೊದಲೇ ಮಾತಲ್ಲಿ ಮನೆ ಕಟ್ಟೋ ಆಸಾಮಿ ಅದು ಅಂತಾನೆ ಕಪಿಲ್. ಹೌದು ಕಣೋ, ನನಗೂ ಅದೇ ಭಯ ಆಗ್ತಿರೋದು. ಆ ಸಂಜೀವನಿಗಿಂತ ಅವನ ಹೆಂಡತಿ ರಚನಾ ಮಾತಿನ ಮಲ್ಲಿ, ಅವಳು ಬೆಣ್ಣೆ ಮಾತಲ್ಲಿ ಅಕ್ಕ ಏನಾದರೂ ಅವಳ ಕಡೆ ತಿರ್ಗಿಸ್ಕೊಂಡ್ಬಿಟ್ರೆ ಅಂತಾರೆ ಕನಕಾಂಬರಿ. ಅದೆಲ್ಲ ಏನೂ ನಡೆಯೋದಿಲ್ಲ ಮಾಮ್, ಅದಕ್ಕೆ ನಾನು ಬಿಡೋದು ಇಲ್ಲ. ಅಮ್ಮ ಬಂದಿದ್ದ ತಕ್ಷಣ ಆ ಸಂಜೀವನನ್ನು ಸಿ ಇ ಒ ಪೋಸ್ಟಿಂದ ಕಿತ್ತಾಕ್ದ ಅಂತ ಅಳ್ತೀನಿ, ನಾನು ಯಾಕೆ ಬದುಕಿರಬೇಕು ಅಂತ ಕಣ್ಣೀರು ಸುರಿಸ್ತೀನಿ. ಅದನ್ನು ನೋಡಿ ಅಮ್ಮ ಏನು ಮಾಡ್ತಾರೆ ಅಂತಾನೆ ರಾಣ. ನನ್ನ ಮಗನಿಂದ ಆಸ್ತಿನ ಕಿತ್ಕೊಂಡು ಈಗ ನೀನು ಅಧಿಕಾರನ ಕಿತ್ಕೊಂಡೆ ಅಂತ ಸಂಜೀವನಿಗೆ ಸಿಕ್ಕಿದ್ದನ್ನು ತಗೊಂಡು ಹೊಡಿತಾರೆ ಅಂತಾನೆ ಕಪಿಲ್. ಹಬ್ಬ ಕಳೆ ಕಟ್ಟತ್ತೆ, ಮಜಾ ಬರುತ್ತೆ ಲೈಫಲ್ಲಿ. ಅಮ್ಮ ಹೊರಗೆ ಬರಲಿ ಅಂತ ಅವನು ಯಾವತ್ತೂ ಆಸೆ ಪಡೋದಿಲ್ಲ ಅಂತಾನೆ ರಾಣ. ಇದು ಅಣ್ಣ ಏಟು ಅಂದರೆ ಅಂತಾನೆ ಕಪಿಲ್. ಆಗ ರಚನಾ ಬಂದು ರಾಣ ಅವರೇ ತುಂಬ thanks ಅಂತಾಳೆ. ಯಾಕೆ ಅಂತಾನೆ ರಾಣ. ಅತ್ತೆ ಪೂಜೆಗೆ ಬರೋದನ್ನು ಒಪ್ಪಿದ್ದಕ್ಕೆ ಅಂತಾಳೆ ರಚನಾ. ಅವರು ನನ್ನ ಅಮ್ಮ ರೀ, ಯಾವಾಗಲೂ ಸಂತೋಷವಾಗಿ ಇರಬೇಕು ಅನ್ನೋದನ್ನೇ ನಾನು ಬಯಸೋದು ಅಂತಾನೆ ರಾಣ. ನಮ್ಮ ನಮ್ಮ ನಡುವೆ ಏನೇ ಮನಸ್ತಾಪ ಇದ್ದರೂ ಅಮ್ಮ ಅಂತ ಬಂದಾಗ ಮಕ್ಕಳು ಮಕ್ಕಳೇ. ರಾಣ ಅತ್ತೆ ಬಹಳ ವರ್ಷಗಳ ನಂತರ ಆ ರೂಮನ್ನು ಬಿಟ್ಟು ಆಚೆ ಬರ್ತಿದ್ದಾರೆ, ಅವರು ಮಹಾರಾಣಿ ಥರ ಬಿರ್ಬೆ ಬರಬೇಕು ಅನ್ನೋದು ನಮ್ಮ ಆಸೆ ಅಂತಾಳೆ Rachana. Thanks, really sweet of you, thanks for the affection you are showing to my mother ಅಂತಾನೆ ರಾಣ. My pleasure. ದೇವಿ ಹತ್ರ ಹೋಗಿ ಅತ್ತೆ ಒಡವೆ ವಸ್ತ್ರನ ಮಾ.
ರೆಡಿ ಮಾಡೋದಕ್ಕೆ ಕೇಳಿದೆ, ಅದು ನಿಮ್ಮ ಹತ್ರ ಇದೆ ಅಂದರು, ಅದನ್ನು ಕೊಟ್ಟರೆ ಅಂತಾಳೆ ರಚನಾ. ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ನಾವೆಲ್ಲ ನಿಮ್ಮ ಥರ ಕಲ್ಪತರು ಸಾಮ್ರಾಜ್ಯಕ್ಕೆ ಓನರ್ಸಾ ಸೂಪರ್ ಸ್ಟಾರ್? ಆಫ್ಟರ್ ಆಲ್ ಕೆಲಸದವರು, ಇದ್ದಿದ್ದು ಒಂದು ಸಿ ಇ ಒ ಪೊಸಿಷನ್ನ ನನ್ನಿಂದ ಕಿತ್ಕೊಂಡ್ಬಿಟ್ರಿ ಅಂತಾನೆ ರಾಣಾ. ರಾಣಾ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತಾಳೆ ರಚನಾ. ಮೇಡಮ್, ನಾವೆಲ್ಲ ಗಂಜಿ ಗಿರಾಕಿಗಳು, ದುಡಿದ್ರೇ ಊಟ ನಮಗೆ, ನಮ್ಮ ಹತ್ರ ಎಲ್ಲಿಂದ ಬರಬೇಕು ಈ ಒಡವೆ ವಸ್ತ್ರ ಎಲ್ಲ, ನಮ್ಮ ಹತ್ರ ಏನೂ ಇಲ್ಲ ಅಂತಾನೆ ರಾಣ. ಓಕೆ ಅಂತ ರಚನಾ ಹೋಗ್ತಾಳೆ. ಆಗ ಮೂರು ಜನ ಜೋರಾಗಿ ನಗ್ತಾರೆ. ಈಚೆ ರೂಮಲ್ಲಿ ಜೀವ ಬಾಲಕೃಷ್ಣ ಇರ್ತಾರೆ. ರಚನಾ ಬೇಜಾರಿಂದ ರೂಮಿಗೆ ಬರ್ತಾಳೆ. ಅಮ್ಮ, ಅಜ್ಜಿ ಒಡವೆ ಸೀರೆ ಎಲ್ಲಿ ತರಲೇ ಇಲ್ಲ ನೀನು ಅಂತಾಳೆ ಕೃಷ್ಣ. ದೇವಿ ಕೊಡಲ್ಲ ಅಂತೇನಾದರೂ ಹೇಳಿದ್ರಾ ಅಂತಾನೆ ಬಾಲ. ಅವೆಲ್ಲ ದೇವಿ ಹತ್ರ ಇಲ್ಲ, ರಾಣ ಹತ್ರ ಇದೆ ಅಂತ ಹೇಳಿದರು, ಅವನು ಕೊಡಲ್ಲ ಅಂತ ಹೇಳ್ದ ಅಂತಾಳೆ ರಚನಾ. ಯಾತಕ್ಕಂತೆ ಅಂತಾನೆ ಜೀವ. ಅಲ್ಲಿ ಸಭೆಯಲ್ಲಿ ಅಮ್ಮ ಪೂಜೆಗೆ ಬರಲಿ, ಅವ್ರು ಪೂಜೆ ಮಾಡದೆ ತುಂಬ ವರ್ಷ ಆಯಿತು ಅಂತ ಕತೆ ಹೊಡೆದ್ನಲ್ಲ, ಈಗ ಕೊಡಲ್ಲ ಅಂತಿದ್ದಾನಾ ಅಂತಾನೆ ಬಾಲ. ಈ ಡಬಲ್ ಸ್ಟ್ಯಾಂಡರ್ಡ್ ನನಗೆ ಏನು ಅಂತಾನೆ ಅರ್ಥ ಆಗ್ತಿಲ್ಲ, ಅಲ್ಲೊಂಥರ ಇಲ್ಲೊಂಥರ ಬಿಹೇವ್ ಮಾಡ್ತಾರೆ ಅಂತಾಳೆ ರಚನಾ. ಬಿಟ್ಟಾಕಿ, ಅವ್ನು ಸ್ವಲ್ಪ ಹಾಗೇನೆ ಅಂತಾನೆ ಜೀವ. ಮತ್ತು ಅಜ್ಜಿಗೆ ಒಡವೆ ಸೀರೆ ಅಂತಾಳೆ ಕೃಷ್ಣ. ನಾನು ತರ್ತೀನಿ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.